ಕಟ್ಟಿಗೆ ಇಲ್ಲದ್ರ ಖುರ್ಪಿ ಕಡಿದು ರೀ. ಟೆಂಗೆ ಟೆಂಗೆ ಟೆಂಗೆ. ಮತ್ತಿಲ್ದ್ರೆ ಮ್ಯಾಗ ಏನೈತಿ ನೋಡ್ರಿ, ಇವು ಲೈಟ್ಗಳು ಭೀ ಚೇಂಜ್ ಮಾಡೋದೈತ್ರಿ. ಈಗ ಇಲ್ದ್ರ ಟ್ರಾಕ್ಟರ್ ತಂದ ಮನಿ ಆತ ಹಚ್ಚಿದ್ರಿ. ಜೈ ಸಿ ಆರಾಮ್ ಎಲ್ಲರಿಗೂ. ಈ ಇಲ್ದನ ರೈತರ ಸಾಥಿ ಕುರ್ಪಿ ತೊಗೊಂಡು ಎಲ್ಲಿ ಹೊಂಟೇನ ಅಂತ ಯೋಚನೆ ಮಾಡ್ತೀರಿ. ನಾ ಇಲ್ದಿದ್ರ ಮೇವು ಮಾಡಕ್ಕೆ ಬಂದೇನ್ರಿ ಇಲ್ಲಿ. ಇದೇನು ಹುಲ್ಲು ನೋಡತ್ತಿಲ್ಲ, ಇದೆಲ್ಲ ಹುಲ್ಲು ಕೊರಿ ಐತ್ರಿ ಎಲ್ಲ ಅಲ್ರಿ, ಇದೆಲ್ಲ ಪೂರ ಎಲ್ಲ ಇದ್ರಾಗ ಇಲ್ಲದ್ರ ಸ್ವಲ್ಪ ಕೊರಿ ಐತ್ರಿ. ಯಾಕಂದ್ರೆ ನಿನ್ನೆಲ್ದ್ರ ಅವ್ರು ಒಟ್ಟ ಹನಿ ಹುಲ್ಲು ಅಟ್ಟ ತೊಗೊಂಬಂದಿದ್ರಿ. ಎಂಬೋಳು ಬರೀ ಬರೀ ಹನಿ ಹುಲ್ಲು ಹಾಕತ್ತೆ ನಿಮ್ಗೆ ಗೊತ್ತಿದ್ರಲ್ಲ. ಒಂದ ಮೇವು ಅಂದ್ರೆ ಅವು ನಾಸ್ತಾನೆ ಮಾಡ್ತಾವ್ರಿ. ಅದಕ್ಕೊಂದು ಎರಡು ಮೂರು ಮೇವು ಇತ್ತಂದ್ರೆ ಸ್ವಲ್ಪ ಚಲೋದಂಗೆ ನಾಶ ಮಾಡೋದು ತಿಂತಾವ್ರಿ. ಕಳಿಗೆ ಬೇರೆ ಐತ್ರಿ, ಅದು ಕಳಿಗೆ ಏನಸ್ ಒಂದು ಎರಡು ಮೂರು ಸುಂಡಿ ಐತಿ. ನಾಳೆ ಹರಿ ಹರಿವತ್ತಿರ್ರಿ ಆತ, ಹೊಲ್ಗೊಯ್ ತೊಗೊಂಬರ್ರಿ ಇಲ್ಲ ಎಲ್ಲಿ ಹರಿನ್ರಿ ಆತ. ಕಳಿಗೆ ಏನು ಬ್ಯಾಡ್ರಿ. ಈಗ ಇಲ್ದ್ರ ಒಟ್ಟ ಇದೇನು ನೋಡ್ತಿಲ್ಲ ಸಣ್ಣ ಹೊಲ ಇದನ್ನ ತಗೋರಿನ್ರಿ ಆತ. ಒಂದು ಎರಡು ಸಲ ಹಾಕೋ ಬರ್ತೇಕ. ನೀನು ಆನಿ ಹುಲ್ ತಂದ್ರಲ್ಲ, ಆನಿ ಹುಲ್ ಭೀ ಇನ್ನೂ ಐತಿ. ಇನ್ನು ಒಂದು ನಾಳೆ ಸಾಯಂಕಾಲ ತನಕ ಹೋಗಿ ಬರ್ತೇವೆ. ಆನಿ ಹುಲ್ ಐತ್ರಿ, ಅದು ನಾಳೆ ಇದನ್ನ ಮಾಡ್ಕೊಡ್ತೇವೆ ಆತ. ಮೊದ್ಲಿದ್ರೆ ಇಲ್ಲಿ ಸಣ್ಣ ಹುಲ್ ಕೊರಿಂಟ್ರಿ ಆತ. ಅದು ಆಗನ ಇಲ್ದಿದ್ರ ನಮ್ಮ ಹೊಲದ ದಂಡಿಗೆ ಚೌಚಿ ಐತ್ರಿ, ಒಂದು ಚೌಚಿ ತೋರಿಸಿ ನೋಡ್ರಿ. ಅಲ್ಲಿ ಹಳ್ಳಿ ಐತ್ರಲ್ಲ, ಹಳ್ಳದಾಗ ಇಲ್ದ್ರ ಚೌಚಿ ನಾಟಿದ್ರಿ, ಚೌಚಿ ಮುರ್ಕೊಂಬರ್ರಿ ಆತ. ಯಾಕಡೆ ಆಡುಗಳಿಗೆ ಜರ ಮೇವೆಲ್ಲ ಎಲ್ಲ ಮುಗಿದೈತಿ ನಿಂತಂದಿಂದ ಸ್ವಲ್ಪ ಐತ್ರಿ, ಅದು ಒಣಗಿದ್ ಪೂರ ಎಲ್ಲ ಅದು ಅದಾನ ಯೂಸ್ ಮಾಡೋದು ಬ್ಯಾಡ್ರಿ ಮನೆಗಿಂದ. ಅದಕ್ಕೆ ಅದಕ್ಕೆ ಮತ್ತೆ ಚಲೋ ಅದ ಮೇವು ತೊಗೊಂಬಂದು ಅದಕ್ಕೆ ಭೀ ಕಟ್ಕೊಂಡ್ರಿ ಅಂತ. ಇಲ್ದ ಅಲ್ಲಿ ಹುಲ್ ಕೊಡೋದಿತ್ರಲ್ಲ, ಹುಲ್ ಕೊಡ್ದನ್ರಿ. ಇನ್ನಿಲ್ದ್ರ ಸೊ ಹೊಲದ ಸೀಮೆ ಹೋಗಿ ಚೌ ಇದನ್ನ ಚೌಚಾಟ್ ಮುರ್ಕೊಂಬರ್ರಿ ಆತ. ಚೌಚಿ ಇಲ್ರಿ. ನಾವು ಒಬ್ಬ ಹೊಂಟೇನ್ರಿ, ಅರ್ಧನ ಪಪ್ಪನೂ ಬಂದರು. ಯಾಕಂದ್ರೆ ಇಲ್ಲಿ ಸೀಮೆ ಭಾಳ ಅಂದ್ರೆ ಭಾಳ ಕಸನ ಬಂದಿತ್ರಿ, ಹಳ್ಳಿ ಐತಿರ್ಲಿ ಅದು, ಅದ್ರ ಸ್ವಲ್ಪ ಕಸ ಭಾಳ ಬಂದೈತಿ. ಅಣ್ಣ ಪಪ್ಪ ಅನ್ಕತ್ರಿ ನಾ ಬರ್ತಾನೋ, ಅಲ್ಲೆಲ್ಲ ಹಾವುಗಳೆಲ್ಲ ಇರ್ತಾವ ಅಣ್ಣ ಬರ್ಕರು ಪಪ್ಪನ ಜೊತೆ ಹೋಗೊಂಡ್ರತ. ಈಗ ದ್ರಾಕ್ಷಿ ಬಾಗ ನೋಡ್ತಿಲ್ಲ ಹಿಂಗೆ ಐತಿ ಅಂದ್ರೆ ರೀ. ಈಗ ಇಲ್ದ್ರ ಇದ ಕಡ್ ಚಾಟ್ನ್ಯಾಗ ಈ ಥರ ಬಂದಿತ್ರಿ. ಇಲ್ಲಂದ್ರೆ ಪೀಕ್ ಚಟ್ನಿ ಆಗೋದ್ರಿ, ಪೀಕ್ ಚಟ್ನಿ ಐತಿ ತಗೋರಿ. ಅದಾಗ ಮತ್ತೆ ದ್ರಾಕ್ಷಿ ಬಾಗ ಹಿಂದೆ ಕಿಲೋಮೀಟರ್ ತೋರ್ಸಿಲ್ಲ, ಆ ಥರ ದ್ರಾಕ್ಷಿ ಬಾಗ ಆತು, ದ್ರಾಕ್ಷಿ ಆತವ್ರಿ, ನಾಟಕ ಚಲೋ ಆತವ. ಈಗ ಇಲ್ದ ಹೊಲ ಬಿಟ್ಟು ಈಚೆ ಕಡೆ ಬಂದವ್ರಿ. ಅಲ್ಲಿ ನೋಡ್ತಿಲ್ಲ, ಅದು ಕಬ್ಬ ನಮ್ದು ಐತಿ. ಇದು ಪೂರ ನೋಡ್ಲಿ ಹೆಂಗೆ ಗಾಂದ್ರ ಬಂದು ಬೆಳ್ದೈತಿ ಪೂರ. ಮಳೆಗಾಲದಾಗ ಕಾಯಂ ಹಂಗೆ ಐತ್ರಿ ಈಚೆ ಕಡೆ. ನಾ ಕಡೆ ಹೋದನ್ರಿ, ಅದ್ರ ಪಪ್ಪ ಅನ್ಕತ್ರಿ ಕೆಳಗೆ ಗಾಂದ್ರ ನೋಡ್ರಲ್ಲೇ ಏನ್ರ ಒಂದೊಂದು ಫೂಟ್ ಹಿಂಗೆ ಕಸ ನಡಿದ್ರಿ. ಅದಕ್ಕೆ ಪಪ್ಪ ಅನ್ಕತ್ರಿ ನಾ ತೆಗಿತಾನ ನೀ ತೆಗಿಬೇಡ ಅನ್ಕತ್ರಿ. ಮತ್ತು ಅವ್ರ ಪಪ್ಪ ಬುಟ್ಟಿ ಬೇಕು ಮೈಂದಾರ್ರಿ. ಬುಟ್ಟಲ್ಕ ಸೇಪ್ ಐತಿ. ಇಲ್ಲಿ ಹಾವುಗಳು ಭೀ ಭಾಳ ಇದಾವ್ರಿ, ಭಾಳ ದೊಡ್ಡ ದೊಡ್ಡ ಅಂದ್ರೆ ದೊಡ್ಡ ದೊಡ್ಡ ಹಾವು ಇದಾವ್ರಿ. ಅದಕ್ಕೆ ಸ್ವಲ್ಪ ಮಾಡ್ಕೊಂಡ್ರತ ನಾ ಮತ್ತೆ ಹೊಲ್ಕೊಂಡ್ರೆ ಅವ್ರ ತರಕ್ಕೆ ಬರ್ತಿ. ಈಗ ಇಲ್ದ್ರೆ ಶೇಂಗಾ ಸಲ ಆಯ್ತು ರೀ. ನೋಡಿದ್ರೆ ನಮ್ಮದು ಎಮ್ಮಿ ಗೌರಿ ಇಲ್ದ್ರ ಕರ ಐತಿ. ಮಾತಾಡ್ತಾನ ಆಕ ಇದನ್ನೆಲ್ಲ ಗೋಲ್ಯಾರ ಇದಕ್ಕೆ ಹೋಗಿರ್ರಿ ಸಾಂಗ್ಲಿಗೆ, ಅವ್ರು ಭೀ ಬಂದರು. ಟ್ಯಾಕ್ಟರ್ ಇಲ್ದ್ರೆ ಟ್ಯಾಕ್ಟರ್ದಾಗ ಸ್ವಲ್ಪ ಕೆಲಸ ಇದ್ರೆ ಅದೇನ ಹೋಗೋದತ್ತ. ಆದ್ರೆ ನೋಡಲ್ಲ ಕರಿಗ ನೋಡಿ ಹೋಗೋದಾಗ್ಲಿಲ್ಲ ರೀ. ಯಾಕಂದ್ರೆ ಅವ್ರು ಏನು ಮೆಕ್ಯಾನಿಕ್ ಅದಾರ ಅವ್ರು ಏನು ಸ್ವಲ್ಪ ಕೆಲಸ ಅವ್ರು ಹೋದ್ರು ಅನ್ನೋದು ಪ್ಲ್ಯಾನ್ ಚೇಂಜ್ ಐತ್ರಿ. ಈಗ ಇಲ್ದಾರ ಗೋಲನ್ ಮಾತಾಡ್ಸೋಣ ಬರ್ರಿ. ಗೋಲು ಏನಂತೀರಿ ಸಾವ್ಕಾರ ಮಂದಿ? ಸಾವ್ಕಾರ ಮಂದಿ ಒಟ್ಟು ಚೈನಿದಾಗ ಸಾಂಗ್ಲಿಗೆ ಹೋಗಿ ಬಂದ್ರಲ್ಲೇ, ಏನೇನು ಚೈನಿ ಮಾಡ್ರಿ?
ಏ ಬಡಿತ್ಯಾಕ ಚೈನ್ ಏನು ಮಾಡ್ರಿ ಹೇಳ, ಇಲ್ಲಿ ಹೇಳಿ ಇಲ್ಲಿ ಹೇಳಿ ವ್ಯೂವರ್ಸ್ಗೆ ಹೇಳಿ ಚೈನ್ ಏನು ಮಾಡ್ರಿ, ಯಾನ್ ಮಾಡಿಲ್ಲ. ಈಗ ಇಲ್ಲಿದ್ರ ಗೋಲುಗ ತೆಂಗಿನಕಾಯಿ ನೀರು ಬೇಕಾಯ್ತ್ರಿ ಕುಡಿಕ, ಅದಕ್ಕೆ ನಮ್ದು ತೆಂಗಿ ಗಿಡ ಐತ್ರಿಲ್ಲ ಈ ಥರ ಇಲ್ಲದ್ರ ನಡುವಿನ ಥರ ಏಳು ತೆಂಗಿ ಆಗಿದಾವ್ರಿ, ತೆಗಿನ್ರಿ ಅಂತ. ಗೋಲು ತೆಂಗಿ ನೀರು ಕುಡಿಯವ, ಅದ್ರ ರೊಕ್ಕ ಯಾರು ಕೊಡೋರ್ ಕರೆ?
ಹಾಂ
ಒಂದು ಟೆನ್ಕೆ ಎಳನೀರು ಟೆನ್ಕೆ ಮೂವತ್ತು ರೂಪಾಯಿ ಐತಿ.
ಹಾಂ
ಅಂದ್ರೆ ಇವಾಗ ನಿಂಗೊಂದ ಗೊ ಅರುಗೊಂದ ಅರವತ್ತು ರೂಪಾಯಿ ಐತಿ. ಅರವತ್ತು ರೂಪಾಯಿ ಯಾರು ಕೊಡೋರ?
ಹಾಂ ಹ್ಞೂ ನೀನಲ್ಲ
ಯಾರು ಕೊಡೋರ? ಯಾರು ಕೊಡೋರ ಅರವತ್ತು ರೂಪಾಯಿ? ನಾ ಕೊಡ್ಲಿಪ್ಪ. ನಾವೇ ನೋಡ್ರಿ ನಮ್ಮ ಗಿಡದಾಗ ನೀರು ಇರು ಕುಡ್ಸೋದಲ್ದ ನವ್ರ ಅರವತ್ತು ರೂಪಾಯಿ ಕೊಡ್ದಂತ. ಭಾರಿ ತಾಳ ಐತಿ ನಿಮ್ದು ಲೆಕ್ಕಾಚಾರ.
ಅಮ್ಮ ಎಲ್ಲ ಅದು
ಅಂಬ ಎಲ್ಲ ಅಲ್ಲಿ ಮನೆ ತೆಗಿದಾವು.
ಹ್ಞೂ
ಇವು ಗಿಡ ಅದ ನೋಡ, ಇಲ್ಲಿ ಗಿಡದ ಇನ್ನು ಕಾಯಿ ತೆಗಿನು.
ಹಾಂ
ಇಲ್ಲಿ ಇದ ನೋಡ್ತಿರ್ಲ ಮ್ಯಾಗ ಕಾಯಿ ಅದ ನೋಡ್ರಿ. ಅದ್ರಾಗ ಏನೋ ಮೂರು ಕಾಯಿ ತೆಗಿನ್ರಿ ಆತ, ಒಂದು ನಂಗ, ಒಂದು ಗೋಲುಗ, ಮತ್ತೊಂದು ಅರುಗ. ಕಟ್ಟಿಗಿಲ್ಲದ್ರ ಕುರ್ಪಿ ಕಡಿದು ರೀ, ಇನ್ನಿಲ್ದ್ರ ಕಾಯಿ ತೆಗಿನ್ರಿ ಆತ. ಗೋಲು ಎರಡು ತೆಗದ ಕಾಯಿ ಎಷ್ಟು ತೆಗದ?
ಹಾಂ ಹಾಂ ಹಾಂ
ಹಾಂ ಹಾಂ ಹಾಂ
ಯಾರು?
ಎರಡು ತೆಗ್ಯದ?
ಹಾಂ
ಆಯಿ ಹೇಳ ಹೇಳ ಒಂದೇ.
ಹಾಂ ಸರಿಯಾ?
ಹಾಂ ನಾನು ಚೆಲ್ಲ ಬಿದ್ದಿ ಅಲ್ರ ಏನಿಲ್ರ ಏನಾಕೈತೆ?
ಏ ಹಾಂ
ಏ ಯಾಕೆ ಮಾಡ್ಕದಿ?
ಯಾ
ಬರ್ತೈತಿ ಬೀಳ್ತೈತಿ ಬೀಳ್ತೈತಿ. ಕಾಯಿ ತೆಗಿನ್ರಿ ಆತ. ಹಾಂ ಕಾಯಿ ತೆಗಿನು.
ಹಾಂ
ಹಾಂ
ತೆಗಿ ತಂಗೆ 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 ತಂಗೆ
ಟೆಂಗೆ ಟೆಂಗೆ ಮಾಡು, ಮಾಡ್ಲಾ? ಎದ್ನೆತ್ ಮಾಡು. ಹೆಂಗೆ ಮಾಡ್ತಾವ ನೋಡ್ರಿ ಇವು ಟೆಂಗೆ ಟೆಂಗೆ ಹೆಂಗೆ ಮಾಡ್ತಾವ ನೋಡ್ರಿ. ಗೋಲೆ ಟೆಂಗೆ ಟೆಂಗೆ ಮಾಡು, ಎದ್ನತ ಎದ್ನೆತ್ ಬಾ ನಾಟಕನಲ್ಲಿ ಈ ಕಡೆ ಮಾಡ್ಲಾ? ಟೆಂಗೆ ಟೆಂಗೆ ಮಾಡ್ಲಾ?
ತಂಗೆ ತಂದ ಒಂದು
ಮಾಡ್ಲಾ?
ತಂಗೆ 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 ತಂಗೆ.
ಟೆಂಗೆ ಟೆಂಗೆ ಟೆಂಗೆ. ಕಾಯಿ ಬಿ ತೆಗ್ದು ರೀ. ಇನ್ನಿಲ್ದ ಇವತ್ತು ನಾ ಮ್ಯಾಗಿನ ತೆಗದ ಗೋಲ್ಯಾಗ ಒಂದ ನಾ ಒಂದ ಮೂರು ತೆಗಿದತ್ರಿ. ಆದ್ರೆ ಯಾರೋ ಬಂದಿಲ್ರಿ ಇನ್ಕ ಇಲ್ಲಿ. ಆಕೆ ಅಂದಳು ಬ್ಯಾಡದಂದಳು ಆಕೆ ತೆಂಗಿನಕಾಯಿ, ಅದಕ್ಕೆ ಎರಡ ತೆಗದ ರೀ. ಗೋಲು ಇದ್ರ ನಿಂಗೆ ಯಾವ್ದು ಬೇಕು?
ಹಾಂ ಇದು
ನಿಂಗೆ ಯಾವ ತೆಂಗಿನಕಾಯಿ ಬೇಕು? ಅದು ನಿಂಗೆ ಇದ್ದಂಗ. ಇನ್ನದು ಬಿಚ್ಚುನಾತ ಮ್ಯಾಗಿನ ತೆಗಿನೋ ನೀರು ಕುಡಿನು. ಓಕೆ ಇಲ್ಲ ನೋಡಿ ಇಲ್ಲಿ. ಓಕೆ ಡನ್ ಡನ್ ಮಾಡು ಹಿಂಗ ಡನ್.
ದುಂ
ಇಲ್ರ ತೆಗೆದ್ರು ಇದನ್ನ ಇದು ತಗೋ, ಇದೆಲ್ಲ ಮನಿ ಒಯ್ದು ಹಿಂಗ ಮೇಲೆ ಮನಿ ಒಯ್, ಚಲ್ತಿ ಕುಡಿಬೇಡ ಹಂಗ. ಇದ್ರ ಮನಿ ಒಯ್ಯ ಮತ್ತೆ ಇಲ್ದ್ರ ಅಜ್ಜ ಹೇಳು ಗ್ಲಾಸ್ ನೀರು ಹಾಕಿ ಕೊಡ್ತಾರೆ.
ಇವ ಇದು ನೋ.
ಅದು ನಾ ಕುಡಿಯವಲ್ಲ ಅಣ್ಣ. ಹಾಂ ನೀನ ಕುಡಿ, ಅದು ತೊಗೊಂಬರ್ತಾನೆ ಮನಿ ತೊಗೊಂಬರ್ತಾನೆ ನಡಿ. ಇದನ್ನ ತೊಗೊಂಡ್ ನಡಿ, ಇಲ್ಲಿ ಬೆಳ್ತಾ ಬೆಳ್ತಾ ಮನ್ಯಾಗ ತೊಗೊಂಡ್ ನಡಿ ಮನಿಗೆ ನಡಿ ಹೋಗಿ ಮನಿ ಒಯ್ ಮನಿ ಒಯ್. ಅದು ಬೀಳ್ತಿತ್ತಲ್ಲ ಹೇಳ್ತಿ ಕೇಳಲ್ರಿ ಹುಡುಗ ನಮ್ದು. ಆಮೇಲೆ ಬೀಳ್ತಾನೆ ಎದ್ನೆಲ್ಲ ಬೈ ನಾ ಬರ್ತಾನೆ ಸಂಗಟ ಇದ್ರಕೋ.
ನಮ್ದು ಇದು ಐತ್ರಿ ಇಲ್ಲಿ ಸೈಡ್ ಗಿಡ ಅನ್ನ ಇದ್ರಿ ಬೇಕಣಕರಿ ಕುಡೋನಲ್ರಿ. ಒಂದ ಕುಡಿಯೋ ದಿವಸ ಒಂದೊಂದು ಕುಡಿಬೇಕ್ರಿ, ಎಷ್ಟು ಹೆಚ್ಚು ಕುಡ್ರೆ ಅದನ್ನು ಉಪಯೋಗ ಆಗೋಲ್ಲ. ಒಂದೊಂದು ಕುಡಿತಗೋರಿ, ಒಂದ ನೀವು ಇದನ್ನ ಕುಡ್ರನು ಒಂದು ಸಲೈನ್ ಬಿಟ್ಕೊಂಡಂಗೆ ಐತ್ರಿ. ಅಂದ್ರೆ ಅಷ್ಟು ತಾಕತ್ ಬರ್ತೈತಿ ಟೆನ್ ಕೆ ಅಂದ್ರೆ. ಒಂದು ಟೆನ್ ಕೇರ್ ಒಂದು ಸಲೈನ್ ಬಿಟ್ಕೊಂಡಂಗೆ ಅಷ್ಟು ತಾಕತ್ ಇರ್ತೈತಿ ನೀರ್ದಾಗ. ಎಲ್ಲ ಗೋಲು ನಾ ಕೊಬ್ಬರಿ ಹೇಳತ್ತಂದ್ರಿ. ಮತ್ತೆಲ್ದಿದ್ರ ಗಣಪತಿ ವಿಸರ್ಜನೆ ಆಗಿ ನಮ್ದು ಏನೋ ಒಂದು ಐದು ಆರು ದಿನ ಐತ್ರಿ. ಏನ ತಗ ಟ್ರಾಕ್ಟರ್ ರಾತ್ರಿ ಅಂತಂದು ಅಲ್ಲಿ ಬಾರಿ ಮೇಲೆ ನಿಲ್ಸಿದ ನೋಡ್ರಿ, ಅಲ್ಲಿ ನೋಡತ್ತಿರ್ಲ ಅಲ್ಲಿ ಟ್ರಾಕ್ಟರ್ ನಿಲ್ಸಿದವ್ರಿ, ಅಲ್ಲೇ ಇದ್ರ ಟ್ರಾಕ್ಟರ್. ಅದನ್ನ ಯಾರು ತಂದು ಇದು ರಿವರ್ಸ್ ಈ ಕಡೆ ಬಿ ಹಚ್ಚಿಲ್ ಬಿ ರೀ, ಏನ್ ಬಿಲ್ಲ. ಡಬ್ಬಿ ಇಲ್ದಿದ್ರ ಇಲ್ಲಿ ಹಚ್ಚೋದೈತ್ರಿ ಇದ್ರ ಮುಂದೆ, ಮತ್ತು ಟ್ರಾಕ್ಟರ್ ಇಲ್ದಿದ್ರ ಆ ಕಡೆ ಆ ಕಡೆ ಒಯ್ದೈತ್ರಿ. ಮತ್ತು ಒಬ್ಬರು ಅಣ್ಣ ಕಮೆಂಟ್ ಮಾಡಿರಿ, ಅಣ್ಣ ನಿಮ್ಮ ಟ್ರಾಕ್ಟರ್ ಯಾವ ಥರ ಐತಿ ಪೂರಾ ತೋರ್ಸ್ರಿ ಅಂತ. ಇಲ್ಲಿ ಐತಿ ನೋಡ್ರಿ, ಕಲರಿಂಗ್ ಎಲ್ಲ ಮಾಡೈತ್ರಿ ಪೂರಾ ಟ್ರಾಕ್ಟರ. ಅಣ್ಣ ಮತ್ತೊಂದು ಫುಲ್ ಗತ್ತದಾಗ ಕಾಣಿಸೋದೈತಿ. ಏನು ನೋಡಿಲ್ರಿ, ಮ್ಯಾಗಿನ ಮಾಡಿಲ್ರಿ, ನಿಮ್ಗೆ ಹೇಳಿರಲ್ಲ ಮ್ಯಾಗಿನ ಮಾಡಿಲ್ಲ, ಕೆಳಗಿನ ದಟ್ಟ ಮಾಡೈತಿ. ಅದ್ರ ಮ್ಯಾಚ್ ಆಗಿದ್ರಿ ಪೂರಾ ಎಲ್ಲ. ನೋಡಿ ಟ್ರಾಕ್ಟರ್ಗೆ ಪೂರಾ ತೋರ್ಸನತ್ರಿ ನೋಡ್ರಿ, ಹಿಂಗೈತಿ ನೋಡ್ರಿ ನಮ್ಮ ಟ್ರಾಕ್ಟರ ಪೂರಾ. ಅದನ್ನ ಬಿಟ್ರೆ ಸೌಂಡ್ಗಳು ಭೀ ಒಬ್ಬರು ಹಚ್ಚಿ ತೋರ್ಸತ್ತಂದಿರಿ. ನಿಮ್ಮ ಮ್ಯಾಗಿನ ಸೌಂಡ್ಗಳದಾವು, ಸೌಂಡ್ ಇದಾವೆ ರೀ ಭಾರಿ. ಅದ್ರ ಹಚ್ಚಿ ತೋರ್ಸಂದ್ರೆ ಕಾಪಿರೈಟ್ ಬರ್ತೈತ್ರಿ. ಟ್ರಾಕ್ಟರ್ ಇಲ್ದಿದ್ರೆ ಈ ಥರ ಐತ್ರಿ, ಮುಂದೆ ಇಲ್ದಿದ್ರ ಇಲ್ಲಿ ನೋಡ್ರಿ ಗಣಪತಿ ಐತಿ, ಚೇಳಿ ಇಲ್ದಿದ್ರ ಈ ಥರ ಲೆಂಗ್ಸರ್ ಇದನ್ನ ಮಾಡಿದಾರೆ ರೀ, ಸುಮ್ಮ ಶೋಕ್ ಇರಲಿ ಅಂತ. ಕೇಸರಿ ಬಿಳಿ ಹೆಸರು ಮಾಡಿದ್ರಿ ಕಲರ ಎರಡು ಸೈಡ. ಅದನ್ನು ಕುಣ್ಸೋದೈತಿ, ಅದು ಭೀ ಆಗಿಲ್ಲನ. ಇಲ್ಲದ್ರೆ ಎರಡು ನಂದಿ ಐತ್ರಿ, ನಡುವು ತ್ರಿಶೂಲ್ ಐತ್ರಿ, ತ್ರಿಶೂಲ್ ಇಲ್ದ್ರ ಮುರ್ದೈತಿ. ಇದೊಂದು ಚೇಂಜ್ ಮಾಡ್ಬೇಕು, ಭಾಳ ಇಲ್ರಿ ಇದಕ್ಕೆ. ಒಂದು ಇಂಥ ಡೂ ಇದನ್ನ ಹಾಕಿದ್ದ ಡೂಪ್ಲಿಕೇಟ್ ಆಗ್ತದೆ ತಗೋರಿ, ಒಂದು ನೂರ ಇನ್ನೂರು ತನಕ ಸಿಗತೈತ್ರಿ. ಇಲ್ಲ ಒರಿಜಿನಲ್ ಚಲೋ ಅಂತ ತಂದು ಭಾವ ತಾಳಂತ ಹಾಕ್ಬೇಕಾದ್ರೆ ಒಂದು ಐನೂರು ತನಕ ಓದೈತಿ ನೋಡ್ರಿ ಆತ. ನಾಳೆ ಇಲ್ದ್ರ ಮತ್ತೆ ಸಾಂಗ್ಲಿ ಓದೈತ್ರಿ, ಮತ್ತೊಂದು ಟ್ಯಾಕ್ಟರ್ ತೊಗೊಂಡಿದ್ಲಿ ಅದ್ರ ಸಲುವಾಗಿ ಅವಾಗ ನೋಡ್ರಿ ಆತ. ಮತ್ತೆ ಇಲ್ದ್ರೆ ಮ್ಯಾಗ ಏನೈತಿ ನೋಡ್ರಿ, ಇವು ಲೈಟ್ಗಳು ಭೀ ಚೇಂಜ್ ಮಾಡೋದೈತ್ರಿ. ಮನ್ಯಾಗ ತಿರುಗಿ ತಂದು ಇಟ್ಟಿದ್ರಿ ಲೈಟ್, ಚೇಂಜ್ ಮಾಡಿಲ್ಲ ಅಟ್ಟರಿ. ಇವೆಲ್ಲ ಅದ ನೋಡ್ರಿ, ಇವ ಎಲ್ಲ ಬೇರೆ ಬೇರೆ ಟೈಪ್ ತಂದಿದ್ರಿ, ಇಂಥವು ಭೀ ತರ್ಸಿದ್ ನೋಡ್ರಿಂದ ಎಲ್ಲ ಸ್ವಲ್ಪ ಇವು ಬೇರೆ ಅದಾವ್ರಿ, ಬೇರೆ ಟೈಪ್ ತರ್ಸಿದ್ದಿ. ಆದ್ರೆ ಇವನ್ನೆಲ್ಲ ಚೇಂಜ್ ಮಾಡೋದಾಗಿಲ್ಲ ರೀ. ಮನ್ಯಾಗ ಐತ್ರಿ ನೋಡ್ರಿ ಆತ. ನಾಳೆ ಎಲ್ಲ ಟೈಮ್ ಸಿಕ್ತಂದ್ರೆ ತೊಗೊಂಡೋಗಿ ಟ್ಯಾಕ್ಟ್ರ ಪಪ್ಪನ ಕರ್ಕೊಂಡೋಗಿ ತೊಗೊಂಡೋಗಿ ಚೇಂಜ್ ಮಾಡ್ಸೋಣ್ರಿ ಅಂತ. ಈಗ ಇಲ್ದ್ರೆ ಇದನ್ನ ದಾದಾ ಹೇಳ್ದನ್ರಿ, ನಂಗೆ ಇಲ್ದಿದ್ರೆ ಏನ ಟ್ಯಾಕ್ಟರ್ ಹೊಡಿಗೆ ಬರಲ್ಲ. ಅದಕ್ಕೆ ನಮ್ಮವ್ರು ದಾದಾ ಒಬ್ಬರಿಗೆ ಹೇಳ್ದನ, ಅವ್ರು ಬರತ್ತಾರು, ಅವ್ರು ಬರಾನಿಲ್ದ್ರೆ ಟ್ಯಾಕ್ಟರ್ ಹೋದ್ ಮನಿತೆ ಹಚ್ಚೋಣ್ರಿ ಅಂತ. ಇಲ್ದಿದ್ರೆ ಟ್ಯಾಕ್ಟರ್ ತಂದ ಮನಿ ಐತೆ ಹಚ್ಚಿದ್ರಿ. ಮತ್ತಿಲ್ದ್ರ ಮಾಮ ಇವು ಮುಂದಿನ ಬಿಚ್ಚಗಾರಿ ಇವು ಇವನ್ನ ನೋಡ್ರಿ. ಯಾಕಂದ್ರೆ ನಾ ಇಲ್ರಿ ಅದನ್ನ ಕಲರ್ ಮಾಡಿದ್ರಿ, ಏನೋ ಇವು ಸರ್ಪಿ ಇದಾವ ನೋಡ್ರಿ, ಇವೆಲ್ಲ ಕಲರ್ ಮಾಡಿದ್ವಿ ಕೇಸರಿ ಬಿಳಿ ಹೆಸ್ರ. ಮತ್ತಿಲ್ದ್ರ ನೋಡಿಲ್ರಿ ಟ್ಯಾಕ್ಟರ್ ಮನಿ ಐತೆ ಬತ್ತು. ಇವತ್ತಿನ ಬ್ಲಾಗ್ ಎಲ್ಲೇ ಏನು ಮಾಡ್ತೀನಿ ರೀ. ಬ್ಲಾಗ್ ಎಲ್ಲ ಸಣ್ಣ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತೂ ಮುಂದೆ ನೋಡಿದಾಗ ರಾಧೆ ರಾಧೆ.